ರಾಜೇಶ್ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಏನು ಹೇಳ್ತೀರಾ ರಾಜೇಶ್ ಅಣ್ಣವ್ರ ಬಗ್ಗೆ?
ಅವ್ರ ಬಗ್ಗೆ ಹೇಳಿದ್ರೆ ಎಲ್ರಿಗೂ ಗೊತ್ತಿದೆ, ನಮ್ಗೆಲ್ರಿಗೂ ಅಣ್ಣ ಅವರು.
ಸ್ನೇಹಜೀವಿ.
ಅಷ್ಟೇ, ಸ್ನೇಹಜೀವಿ ಅಣ್ಣ, ನಮ್ಮ ಅಣ್ಣ ಅವರು.
ಸಮಸ್ತ ನಾಡಿನ ಜನತೆಗೆ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಮತ್ತು 22ನೇ ತಾರೀಕು ರಾಮ ಮಂದಿರ ಉದ್ಘಾಟನೆ ಆಗ್ತಿರೋದ್ರಿಂದ ಇಡೀ ನಾಡಿನ ಜನತೆ, ಇಡೀ ದೇಶದ ಜನತೆ ತುಂಬ ಖುಷಿ ಆಗ್ತಾ ಇದೆ. ಇದಕ್ಕೆ ಎಲ್ಲ ಜನಗಳು ಸಹಕಾರ ಮಾಡಬೇಕು ಮತ್ತು ಎಲ್ಲರೂ ಕೂಡ ಸ್ಪಂದಿಸಿ ಎಲ್ಲ ಒಟ್ಟು ಮನೆ ಮನೆಗಳಲ್ಲಿ ದೀಪ ಹಚ್ಚಿ ರಾಮನ ಪೂಜೆ ಮಾಡಬೇಕು ಅಂತ ಕೇಳ್ಕೊಳ್ತೀವಿ.
ಇದೇ ಸಂದರ್ಭದಲ್ಲಿ ತಮ್ಮ ಅಭಿಮಾನಿಗಳು, ಹಿತೈಷಿಗಳು ಎಲ್ಲ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ, ತಮ್ಮದು ಏನು ಹೇಳ್ತೀರಾ ಸರ್?
ಖುಷಿ ಆಗುತ್ತೆ. ದೇವರೆಲ್ಲರಿಗೂ ಮತ್ತು ಸಂಕ್ರಾಂತಿ ಹಬ್ಬದಲ್ಲಿ ಈ ವರ್ಷದಲ್ಲಿ ಎಲ್ಲರೂ ಒಳ್ಳೇದಾಗಲಿ, ಸುಖ ಸಂತೋಷ ನೆಮ್ಮದಿ ಎಲ್ಲರೂ ಕೊಡಲಿ ಅಂತ.
ಕಾರ್ಯಕರ್ತರು ಎಷ್ಟು ಉತ್ಸುಕರಾಗಿದ್ದಾರೆ ಸರ್ ಈಗ?
ಇವಾಗಂತೂ ತುಂಬ ಎಲೆಕ್ಷನ್ ಎಷ್ಟು ಬೇಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರಿಗೆ ಗೆಲ್ಲಿಸಲೇಬೇಕು ಮತ್ತು ಅವ್ರನ್ನ PM ಮಾಡಲೇಬೇಕು ಅಂತ ನಾಡಿನ ಜನತೆ, ದೇಶನೇ ಮತ್ತು ದೇಶ ಬಿಟ್ಟು ಆಚೆ ಕಡೆನೂ ಅವ್ರನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಿಮ್ಗೆ ಎಲ್ಲರೂ ಚೆನ್ನಾಗಿ ಗೊತ್ತಿದೆ. 100ಕ್ಕೆ 100% ಮತ್ತೆ ಅವರೇ ಮುಂದೆ ಬರ್ತಾರೆ, ಪ್ರಧಾನಿ ಆಗೇ ಆಗ್ತಾರೆ, ಆಗಲೇಬೇಕು.